ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Yashu kaannadiga. ಇವಾಗ ಎಲ್ಗಪ್ಪ ಹೋಗ್ತಾ ಇರೋದು ಅಂದ್ರೆ ಬಸಾಪುರಕ್ಕೆ. ಯಾಕಪ್ಪ ಅಂದ್ರೆ ಮಣ್ಣು ಹೊಡಿಬೇಕಾಯ್ತು ಅಲ್ಲಿ ಜಾಡಿಗೆ ಅಂತ ಹೋಗ್ತಾ ಇದೀವಿ. ಹಂಗೆ JCBನೂ ಟ್ಯಾಕ್ಟ್ರಿನೂ ಎರಡು ಒಬ್ರದೇನೆ, ಇನ್ನೂ ಒಂದು ಟ್ಯಾಕ್ಟ್ರಿ ಇದೆ ಇವ್ರದೇನೆ. ಹೋಗ್ತಾ ಇದೀವಿ ಸೀದಾ ಬಸಾಪುರಕ್ಕೆ. ಸೀದಾ ಅಲ್ಲಿ ಸಿಗ್ತೀನಿ ನಿಮಗೆ ಗುರು. ಲೋಡಿಂಗ್ ಪಾಯಿಂಟ್ ಹತ್ರ ಬಂದು ನೋಡಿ, ಅಲ್ಲಿ ಕ್ಲೀನ್ ಮಾಡ್ತಾರಲ್ಲ, ಆ ಮಣ್ಣನ್ನೆಲ್ಲ ತೆಗೆದುಬಿಟ್ಟು ಇಲ್ಲಿ ಕಾಣ್ತಿದೆಯಲ್ಲ ಬೂದಿ, ಅಲ್ಲಿಗೆ ಹೊಡಿಬೇಕು ಫುಲ್ಲು ಮಣ್ಣೆಲ್ಲ ರೋಡ್ ಮಾಡಕ್ಕೆ. ನೋಡಿ ಅಲ್ಲಿ ಅವರಲ್ಲ, ಅವರೇ ಪಾರ್ಟಿ, ಅವ್ರದೇ ಜಮೀನು, ಅವ್ರ ತೋಟದಲ್ಲೇ ಅಲ್ಲೇ ಮಣ್ಣ ತೆಗೆದ್ಬಿಟ್ಟು ಹೊಡಿಬೇಕು. ಹಂಗೆ ಓನರ್ ಇದ್ದರು ಈ ಮರ ಕಿತ್ತಾಕ್ರಪ್ಪ ಅಂದ್ರು. ಯಾಕಪ್ಪ ಅಂದ್ರೆ ಹಣ್ಣು ಚೆನ್ನಾಗಿಲ್ಲ, ಹಣ್ಣು ಹಾಕ್ತೇನೆ, ಹಣ್ಣು ಆಗೇ ಇರಲ್ಲ, ಬಟ್ ಒಳಗಡೆ ಎಲ್ಲ ಕೊಳ್ತೋಗಿರುತ್ತೆ, ಚೆನ್ನಾಗಿರಲ್ಲ, ಕಿತ್ತಾಕ್ರಪ್ಪ ಇದನ್ನ ಅಂದ್ರು. ಹಂಗೆ ಕೇಳ್ತಾ ಇದೀವಿ ಗುರು. ಅದ್ ಕೇಳೋಣ ಅಂತ ಹೋದ್ರೆ ಸಿಕ್ಕಾಪಟ್ಟೆ ಗಟ್ಟಿ ಇದೆ ಗುರು ಅದು. ಅದೊಂದೇ ಒಂದು ಬೇರೆ ಐತೆ, ಆಮೇಲೆ ತೋರಿಸ್ತೀನಿ ನೋಡಿ ನಿಮ್ಗೆ. ಆ ಬೇರು ಎಷ್ಟು ಗಟ್ಟಿಯಾಗಿ ಇಟ್ಕೊಂಡೈತೆ ಅಂದ್ರೆ ಆ ಮರನ ಬಿಡ್ತಾನೆ ಇಲ್ಲ ಗುರು. ನೋಡಿ ಅಲ್ಲಿ ಇದೆಯಲ್ಲ, ಇದೇ ಬೇರು. ಆ ಬೇರು ಆ ಮರ ಅಲ್ಲಾಡಕ್ಕೆ ಬಿಡ್ತಾ ಇಲ್ಲ ಗುರು. ಆ ಬೇರು ಹಂಗೆ ಸಿಕ್ಕಾಪಟ್ಟೆ ಗಟ್ಟಿಯಾಗಿ ಇಟ್ಕೊಂಡ್ಬಿಟ್ಟೈತೆ. ಅವ್ರು JCB ಅಣ್ಣನು ಸಾಹಸ ಮಾಡಿ ಕೇಳ್ತಾವ್ರೆ, ಎಷ್ಟ್ ನೋಡ್ಕೊಂಡ್ರು ಏನು ಬೀಳ್ತಾನೆ ಇಲ್ಲ. ಸುತ್ತ ಬಿಡ್ಸಿದೀವಿ ಗುರು ಫುಲ್ಲು. ಹಂಗೋ ಹಿಂಗೋ ಮಾಡಿ ಅಂತ ಕೆಡವೆ ಬಿಟ್ವಿ. ಕೆಡವ್ಬಿಟ್ಟು ಮಣ್ಣು ಹೊಡೆದಿದ್ದೆಲ್ಲ ಮುಗೀತು ಜಾಡಿಗೆ ಗುರು. ಕೆಲ್ಸ ಎಲ್ಲ ಆಯ್ತು. ಟ್ಯಾಕ್ಟ್ರಿನ ಲೋಡ್ ಮಾಡ್ಕೊಂಡು ನೋಡಿ ಅಲ್ಲಿಗೆ ಮಣ್ಣು ಹೊಡೆದಿದ್ದು ಅದೇ ಜಾಡು. JCB ಇನ್ನು ಕೆಲಸ ಮಾಡ್ತೈತೆ ಇಲ್ಲೇನೇನೆ. ಮ್ಯಾಕೆಗೆ ಸೊಪ್ಪು ಬೇಕಾಯ್ತು ಅಂತ ಹೇಳ್ಬಿಟ್ಟು ಹಾಲಿನ ಮರ ಕಡ್ದಾಕಿದ್ವಲ್ಲ ಹಲಸಿ ಮರ, ಅದು ಸೊಪ್ಪು ಹಂಗೆ ತುಂಬ ಮಾಡ್ಕೊಂಬಿಟ್ಟು ಹಂಗೆ ಸೌದೆ ಬೇಕಾಯ್ತು ಮನೆಗೆ ಅಂತ ಹೇಳಿ ಸೌದೆ ಎಲ್ಲ ಲೋಡ್ ಮಾಡ್ಕೊಂಬಿಟ್ಟು ಸೀದಾ ಮನೆ ಹತ್ರ ಹೊರಟು. ಸೀದಾ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ನಿಮ್ಗೆ. ಅವ್ರ ಮನೆ ಹತ್ರ ಬಂದು ಹಂಗೆ ಒಂದು ಮುದ್ದೆ ಅನ್ನ ಎಲ್ಲ ಊಟ ಮಾಡ್ಕೊಂಬಿಟ್ಟು ಸೀದಾ ಮನೆ ಕಡೆ ಹೊರಟೆ. ಸೀದಾ ಮನೆ ಕಡೆ ಹೋಗ್ತಾ ಇದ್ದೀನಿ ಈಗ. ಡೈರೆಕ್ಟ್ ಈಗ ನಮ್ಮ ಮನೆ ಹತ್ರ ಹೋಗ್ಬಿಟ್ಟು ಎಲ್ಲ ಕಿತ್ತಾಕ್ಬಿಟ್ಟು ಸೀದಾ ಓನರ್ ಮಾತ್ರ ಹೋಗ್ಬಿಟ್ಟು ಅವ್ರ ಟ್ಯಾಕ್ಟ್ರಿ ನಿಲ್ಸ್ಬಿಟ್ಟು ಬರ್ಬೇಕು. ನಿಮಗೆ ಮುಂದೆ ಸಿಗ್ತೀನಿ. ನಮ್ಮ ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡು ಹಂಗೆ ಗಾಡಿ ಎಲ್ಲ ನಿಲ್ಸ್ಬಿಟ್ಟು ನಮ್ಮ ಫ್ರೆಂಡ್ ಸಿಕ್ತಾ, ಅವ್ನು ನೇಗ್ಲಾಕೊಂಡ್ ಬಂದಿದ್ದ ಅಂತ ಹೇಳಿ ಅದ್ರ ಮೇಲೆ ಕೂತ್ಕೊಂಡು ಹಂಗೆ ವಿಡಿಯೋ ಮಾಡ್ಕೊಂಡು ಹೋದೆ. ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಬಾಯ್.